Renuka ಕೊಲೆ ಕೇಸ್ ಪ್ರಕರಣದಲ್ಲಿ ಇನ್ನೊಂದು ಬ್ರೇಕಿಂಗ್ ಬರ್ತಾ ಇದೆ, ನೋಡೋಣ. Renuka ಕೊಲೆ ಕೇಸ್ನಲ್ಲಿ shed security guard eye witness. Shed security Narendra Singh ಪ್ರತ್ಯಕ್ಷ ಸಾಕ್ಷಿ. ನರೇಂದ್ರ ಸಿಂಗ್ನಿಂದ ಹೇಳಿಕೆ ದಾಖಲಿಸಿರೋ ಪೊಲೀಸರು. ಪ್ರಕರಣದಲ್ಲಿ ನರೇಂದ್ರ ಸಿಂಗ್ ಈಗ ಐ ವಿಟ್ನೆಸ್. Pattanagere ಶೆಡ್ನಲ್ಲಿ ಸಿಸಿಟಿವಿ ಕ್ಯಾಮೆರಾ ಏನಿತ್ತು ಅಲ್ಲಿ ರೆಕಾರ್ಡ್ ಆಗಿರುವಂಥದ್ದೆಲ್ಲವೂ ಕೂಡ ಸಾಕ್ಷ್ಯ ನಾಶವನ್ನ ಮಾಡಲಾಗಿದೆ. ಏನು ಸಾಕ್ಷ್ಯ ನಾಶ ಮಾಡುವಂತಹ ಕೆಲಸ ಅಂತೂ ಆಗಿದೆ. ಅವರ Renuka Swamy ಡೆಡ್ ಬಾಡಿ ಅಂದ್ರೆ ಅವರ ಹತ್ತಿರ ಇರುವಂತಹ ಒಂದು ಫೋನ್ ಕೂಡ ಎಸೆಯಲಾಗಿತ್ತು. ಯಾವುದೇ ರೀತಿಯ ಸಾಕ್ಷಿ ಸಿಗಬಾರ್ದು ಅಂತ ಹೇಳಿ ಬಹಳಷ್ಟು ಪ್ರಯತ್ನಗಳು ನಡೆದಿತ್ತು. ಇನ್ನು ಫೋನ್ ಅಂತೂ ಸಿಕ್ಕಿಲ್ಲ, ಸಿಸಿಟಿವಿ ಫುಟೇಜ್ ಸಿಕ್ಕಿಲ್ಲ. ಈಗ ಐ ವಿಟ್ನೆಸ್ Renuka ಕೊಲೆ ಕೇಸ್ನಲ್ಲಿ shed security guard eye witness ಆಗಿದ್ದಾರೆ. ಶೆಡ್ ಸೆಕ್ಯೂರಿಟಿ ನರೇಂದ್ರ ಸಿಂಗ್ ನರೇಂದ್ರ ಸಿಂಗ್ ಪ್ರತ್ಯಕ್ಷ ಸಾಕ್ಷಿ. ನರೇಂದ್ರ ಸಿಂಗ್ ನಿಂದ ಹೇಳಿಕೆ ದಾಖಲಿಸಿರೋ ಪೊಲೀಸರು. ಪ್ರಕರಣದಲ್ಲಿ ನರೇಂದ್ರ ಸಿಂಗ್ ಈಗ ಐ ವಿಟ್ನೆಸ್ ಆಗಿದ್ದಾರೆ. ಇನ್ನು ಅವರ ಜೊತೆ ಮಾತನಾಡಿದಾಗ, ಅವರ ಜೊತೆ ವಿಚಾರಣೆ ನಡೆಸಿದಾಗ ಗೊತ್ತಾಗಲಿದೆ ಏನಾಗಿದೆ ಶೆಡ್ನಲ್ಲಿ. Renuka ಕೊಲೆ ಕೇಸ್ನಲ್ಲಿ shed security guard eye witness ಆಗಿದ್ದಾರೆ. ಶೆಡ್ ಸೆಕ್ಯೂರಿಟಿ ನರೇಂದ್ರ ಸಿಂಗ್ ಪ್ರತ್ಯಕ್ಷ ಸಾಕ್ಷಿ. ಎಲ್ಲಾ ಸಾಕ್ಷ್ಯ ನಾಶ ಆದ್ರೂ ಕೂಡ ಈಗ Renuka ಕೊಲೆ ಕೇಸ್ನಲ್ಲಿ shed security guard eye witness ಆಗಿದ್ದಾರೆ. ಬನ್ನಿ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿಗಳನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ವೀರೇಶ್ ಫೋನಿನ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ವೀರೇಶ್, Renuka ಕೊಲೆ ಕೇಸ್ನಲ್ಲಿ shed security guard eye witness ಆಗಿದ್ದಾರೆ. ಎಲ್ಲಾ ಸಾಕ್ಷ್ಯ ನಾಶ ಆಗಿದೆ, ಆದ್ರೂ ಕೂಡ ಈಗ ಐ ವಿಟ್ನೆಸ್ ಆಗಿ ಸೆಕ್ಯೂರಿಟಿ ಗಾರ್ಡ್ ಇದ್ದಾರೆ. ಏನೆಲ್ಲ ಅಪ್ಡೇಟ್ಸ್ ಇದೆ?
ಎಸ್ ಅಕ್ಷತಾ, ಏನು ಈಗಾಗಲೇ ಚಿತ್ರದುರ್ಗ ಮೂಲದ Renuka Swamy ಕೊಲೆ ಪ್ರಕರಣವನ್ನ ಪೊಲೀಸರು ಈಗಾಗಲೇ ಸಾಕಷ್ಟು ಗಂಭೀರವನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಜೊತೆಗೆ ಸತತ ಒಂದು ಒಂದು ವಾರದಿಂದ ಈಗಾಗಲೇ ಅವರು ಏನು darshan ಹಾಗೂ ಪವಿತ್ರಗೌಡ ಸೇರಿದಂತೆ ಅವರ ಸಹಚರರನ್ನ ಬಂಧಿಸಿ ಪೊಲೀಸ್ ಕಸ್ಟಡಿಯಲ್ಲಿ ಇಟ್ಟುಕೊಂಡು ಈಗಾಗಲೇ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈಗಾಗಲೇ ವಿಚಾರಣೆ ಹಂತದಲ್ಲೂ ಕೂಡ ಈಗಾಗಲೇ ಸಾಕಷ್ಟು ಆ ಏನು ಸಾಕ್ಷಿಗಳನ್ನ ಕಲೆ ಹಾಕಿದ್ದಾರೆ. ಅಂದ್ರೆ ಇದರಲ್ಲಿ ಈ ಒಂದು ಕೊಲೆ ಪ್ರಕರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಆ ಯಾರು ಇದ್ರಲ್ಲ ಏನೋ ಏನೋ ಕೈವಾಡವಿದೆ ಅನ್ನೋದ್ರ ಬಗ್ಗೆ ಅವರು ಸಂಪೂರ್ಣ ಮಾಹಿತಿಯನ್ನ ಈಗಾಗಲೇ ಆ ಕಲೆ ಹಾಕಿರುವಂತದ್ದು. ಆ ಜೊತೆಗೆ ಇನ್ನೊಂದು ಈ ಒಂದು ಕೊಲೆ ಪ್ರಕರಣಕ್ಕೆ ಇನ್ನೊಂದು ಟ್ವಿಸ್ಟ್ ಕೂಡ ದೊರೆತಿದೆ. ಆ ಏನು ಅಂತಂದ್ರೆ ಆ ಏನು renuka swamy ಅವ್ರನ್ನ ಕರೆದೊಯ್ದು Pattanagere Shed ಬಳಿ ಅವರು ಕೊಲೆ ಮಾಡುವಂತದ್ದು ಮಾಹಿತಿ ಮೇರೆಗೆ ಅಲ್ಲಿ ಏನಂತಂದ್ರೆ ಎಲ್ಲಾ ರೀತಿಯಾದಂತಹ ಒಂದು ಸಿ ಸಿ ಕ್ಯಾಮೆರಾ ಆಗಿರ್ಬೋದು, ಇತರೆ ಸಾಕ್ಷಿಗಳನ್ನ ಅವರು ನಾಶ ಮಾಡಿದ್ರು ಅನ್ನೋ ಮಾಹಿತಿ ಇದೆ. ಹಾಗಾಗಿ ಅಲ್ಲಿರುವ ಸೆಕ್ಯೂರಿಟಿ ಗಾರ್ಡ್ ಇವರಿಗೆ ಒಂದು ಹೈ ವಿಟ್ನೆಸ್ ಆಗಿ ಪೊಲೀಸರಿಗೆ ಇದೀಗ ದೊರೆತಿದ್ದಾನೆ. ಹಾಗಾಗಿ ಈ ಸೆಕ್ಯೂರಿಟಿ ಗಾರ್ಡ್ ನ ಈಗಾಗಲೇ ಪೊಲೀಸರು ಅವರನ್ನು ಕೂಡ ವಿಚಾರಣೆ ಮಾಡುವಂತದ್ದು. ಅಂದ್ರೆ ಆ ಏನು ಸೆಕ್ಯೂರಿಟಿ ಗಾರ್ಡ್ ಅನ್ನೋ ಬಗ್ಗೆ ಈಗಾಗಲೇ darshan ಈ ಕೊಲೆ ಪ್ರಕರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಆ ಜೊತೆಗೆ darshan ಜೊತೆಗೆ ಯಾರ್ಯಾರು ಇದ್ರು ಅನ್ನೋದ್ರ ಬಗ್ಗೆ ಸೆಕ್ಯೂರಿಟಿ ಸೆಕ್ಯೂರಿಟಿ ಗಾರ್ಡ್ ಬಗ್ಗೆ ಆ ಸಾಕಷ್ಟು ರೀತಿಯಾದಂತಹ ವಿಚಾರಣೆಯನ್ನ ಈಗಾಗಲೇ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ.
ಹ್ಮ್ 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 ಇನ್ನು ಸೆಕ್ಯೂರಿಟಿ ಗಾರ್ಡ್ ಐ ವಿಟ್ನೆಸ್ ಅಂತ ಹೇಳ್ತಿದ್ದಾರೆ. ಅವ್ರು ಏನೆಲ್ಲ ಮಾಹಿತಿ ಕೊಡ್ತಾ ಇದ್ದಾರೆ? ಏನಾದ್ರೂ ಗೊತ್ತಾಗ್ತಾ ಇದೆಯಾ? ಏನಾದ್ರೂ ಮಾಹಿತಿ ಲಭ್ಯ ಆಗಿದೆಯಾ? ಏನ್ ಹೇಳಿದ್ದಾರೆ ನರೇಂದ್ರ ಸಿಂಗ್ ಅಂತ?
ಎಸ್ ಅಕ್ಷತೆ, ಏನಂತಂದ್ರೆ ಈಗಾಗ್ಲೇ ಸೆಕ್ಯೂರಿಟಿ ಗಾರ್ಡ್ ನ ಪೊಲೀಸರು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಅಂದ್ರೆ ಈಗ ಯಾವುದೇ ರೀತಿಯಾದಂತ ಆ ಮಾಹಿತಿ ಕೂಡ ಲಭ್ಯವಾಗಿಲ್ಲ. ಒಂದ್ ರೀತಿ ನಾವು ಹೇಳೋದಾದ್ರೆ ಆ ಪೊಲೀಸರು ಇಷ್ಟೊಂದು ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡಿರ್ತಾರೆ ಅಂತಂದ್ರೆ ಆ ಎಷ್ಟೆಷ್ಟೋ ದೊಡ್ಡ ದೊಡ್ಡ ಹೈ ಪ್ರೊಫೈಲ್ ಇರುವಂತ ಈಗಾಗ್ಲೇ ಅವರನ್ನು ಕೂಡ ಸತ್ಯವನ್ನ ಬಾಯ್ಬಿಡಿಸಿದ್ದಾರೆ. ಆದ್ರೆ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ನ ಬಾಯಿ ಬಿಡಿಸೋದು ಅವ್ರಿಗೇನು ದೊಡ್ಡ ವಿಷಯವಲ್ಲ. ಹಾಗಾಗಿ ಅವರ ಸಂಪೂರ್ಣವಾಗಿ ವಿಷಯವನ್ನ ಹೊರ ತೆಗಿಲಿಕ್ಕೆ ಈಗಾಗಲೇ ಪೊಲೀಸರು ಕೂಡ ಪ್ರಯತ್ನವನ್ನ ಮಾಡ್ತಿದ್ದಾರೆ.
ಓಕೆ, ಧನ್ಯವಾದಗಳು ವೀರೇಶ್ ತಮ್ಮೆಲ್ಲ ಮಾಹಿತಿಗಳಿಗಾಗಿ. ಇನ್ನು renuka ಕೊಲೆ ಕೇಸ್ನಲ್ಲಿ shed security guard eye witness ಆಗಿದ್ದಾರೆ ನರೇಂದ್ರ ಸಿಂಗ್. ಇನ್ನು ಪೊಲೀಸರು ಅವರು ಏನೆಲ್ಲ ಮಾಹಿತಿಯನ್ನ ಕೊಡ್ತಾರೆ ಅದನ್ನ ದಾಖಲಿಸ್ತಾ ಇದ್ದಾರೆ. ಪ್ರಕರಣದಲ್ಲಿ ನರೇಂದ್ರ ಸಿಂಗ್ ಈಗ ಐ ವಿಟ್ನೆಸ್.